ಹಿಂದಿನ ದಿನಗಳಲ್ಲಿ ಬಡಜನರು ಮಾತ್ರ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಿದ್ರು. ಆದರೆ ಇಂದು ಶ್ರೀಮಂತರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ತೆರಳುತ್ತಿದ್ದಾರೆ ಎಂದು ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಶನಿವಾರ ಹೇಳಿದರು. ಮುಂಡಗೋಡ್ ತಾಲೂಕ್ ಸರ್ಕಾರಿ ಆಸ್ಪತ್ರೆಗೆ ರೋಟರಿ ಕ್ಲಬ್ ಹಾಗೂ ದಾನಿಗಳ ಸಹಾಯದೊಂದಿಗೆ ಮುಂಡಗೋಡ್ ರೋಟರಿ ಕ್ಲಬ್ ಹರಿಟೇಜನ್ರವರು ಉಚಿತವಾಗಿ ನೀಡಿದ ಹುಟ್ಟಿದ ಮಗುವಿಗೆ ತುರ್ತು ವೈದ್ಯಕೀಯ ಚಿಕಿತ್ಸೆ ಘಟಕ ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀಮಂತರು ಹಲವು ವರ್ಷಗಳ ಹಿಂದೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಹಾಗೂ ಅವರ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಹೋಗ್ತಿರ್ಲಿಲ್ಲ, ಖಾಸಗಿ ಶಾಲೆ ಆಸ್ಪತ್ರೆಗೆ ಹೋಗ್ತಿದ್ರು. ಆದರೆ ಸರ್ಕಾರ ಇಂದು ಶಾಲೆ ಆಸ್ಪತ್ರೆಗಳಿಗೆ ಎಲ್ಲಾ ಬಗೆಯ ಮೂಲಭೂತ ಸೌಲಭ್ಯಗಳನ್ನ ನೀಡಿದೆ. ಬಡವರು, ಶ್ರೀಮಂತರು, ಎಲ್ಲಾ ವರ್ಗದವರು ಹೋಗುತ್ತಿದ್ದಾರೆ ಎಂದರು.
ಎಲ್ಲ ವರ್ಗದವರು ಒಳ್ಳೆ ಕೆಲಸ ಮಾಡಬೇಕಾಗಿದೆ. ಪ್ರಜೆಗೆ ತೊಂದರೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ತಮ್ಮ ಸಹಯೋಗ ಸಿಕ್ಕಿದ್ರೆ ನಿಶ್ಚಿತವಾಗಿ ಇದು ಅನುಕೂಲ ಆಗುತ್ತೆ. ಬಹಳ ಮಂದಿ ಬಡವ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಜನಿಸಿದಾಗ ಬೇರೆ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥ ಅನಿವಾರ್ಯತೆ ಕಾಲ ಇರ್ತದೆ. ಅವ್ರು ಮುಂಡಗೋಡಲ್ಲೇ ಬರ್ತಕ್ಕಂಥ ವ್ಯವಸ್ಥೆಗೆ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಜವಾಬ್ದಾರಿಯನ್ನು ಹೇಳಿದಾಗ, ನನ್ನ ಕ್ಷೇತ್ರಕ್ಕಿಂತ ಒಳ್ಳೆಯ ಕೆಲಸಗಳು ಅದು ಬಡವರ ಪರ ಆಗತ್ತೆ ಅಂತ ಗೊತ್ತಾದಾಗ ನಾನೇ ದಾಂಡೇಲಿ ತಿವಾರಿ ಮತ್ತು ಅವ್ರ MD ಮಾಡ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಬೇಕು ಅಂತ ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಪಿ ಸಹಾಯ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ತಿವಾರಿ ಮತ್ತು ಅವ್ರ ಟೀಮ್ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ರೋಟರಿ ಜಿಲ್ಲೆ 3170 ಜಿಲ್ಲಾ ಗವರ್ನರ್ ಸಂಗ್ರಾಮ್ ಪಾಟೀಲ್ ಮಾತನಾಡಿ, ಆಗತಾನೇ ಜನಿಸಿದ ಮಗುವಿಗೆ ಆರೋಗ್ಯ ಸಮಸ್ಯೆಗಳು ಕಂಡುಬಂದ್ರೆ ಈ ಘಟಕದಿಂದ ಹೆಚ್ಚು ಅನುಕೂಲವಾಗುತ್ತದೆ. ಇಂತಹ ಹತ್ತು ಹಲವು ಯೋಜನೆಗಳನ್ನು ನಮ್ಮ ರೋಟರಿ ಸಂಸ್ಥೆಯವರು ನೀಡುವಂತಾಗಬೇಕೆಂದು ಹೇಳಿದರು.
Installed by Rotary Club of Mundgod Heritage under the leadership of Chetan in the year 2021. It gives me immense pleasure to be here present for the inauguration. And on this occasion of this inauguration, our chief guest today for the function, Sri Shivaraman Hebbar sir, Honorable Minister of Labour for Government of Karnataka, and a lot of dignitaries who are sitting.
ಈ ವೇಳೆ ವಾಯುವ್ಯ ಸಾರಿಗೆ ಸಂಸ್ಥೆ ಅಧ್ಯಕ್ಷ ವಿಎಸ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಲ್ಟಿ ಪಾಟೀಲ್, ದಾಂಡೇಲಿ ಪೇಪರ್ ಮಿಲ್ನ ಮುಖ್ಯಸ್ಥ ರಾಜೇಶ್ ತಿವಾರಿ, ಪ್ರವೀಣ್ ಕಾಮತ್, doctor K Shivaram, doctor HF Hingale, Shaji Thomas, Chetan Kalal, doctor PP Chabbi, Vasant Konasali, Mahesh Hegde, SK Borkar, Jagadish Kanade, Deepak Mahale, Raju Talgeri, Satish Kurdekar, Vinayak Raikar, KN Hegde ಇತರರು ಇದ್ದರು. ಒಬ್ಬ ಕಾರ್ಮಿಕನಿಗೆ ಕಾರ್ಮಿಕ ಸಚಿವ ಸ್ಥಾನ ನೀಡಿ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಜವಾಬ್ದಾರಿ ವಹಿಸಿತ್ತು. ಹಾಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಕಾರ್ಮಿಕ ಖಾತೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿ ಕಾರ್ಮಿಕ ಹಿತ ಕಾಪಾಡಿದ ಸಂತೃಪ್ತಿ ಇದೆ ಎಂದು ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದರು.
Karnataka State Tailors Association Ankola ಕ್ಷೇತ್ರ ಸಮಿತಿ ವತಿಯಿಂದ ಕಾಳಮ್ಮದೇವಿ ದೇಗುಲದ ಹತ್ತಿರದ ವಿಶ್ವಕರ್ಮ ಸಭಾಭವನದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಮಟ್ಟದ ಟೇಲರ್ಸ್ ಸಮಾವೇಶದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾರ್ಮಿಕರ ಸೇವೆ ಮಾಡುವ ಅವಕಾಶ ಸಿಕ್ಕಿದ್ದು ಪೂರ್ವಜನ್ಮದ ಪುಣ್ಯ. ಓರ್ವ ಕ್ಲೀನರ್ ಆಗಿ, ಡ್ರೈವರ್ ಆಗಿ ಕರ್ತವ್ಯ ಮಾಡಿದ ನನಗೆ ನೀಡಿದ ಕಾರ್ಮಿಕ ಖಾತೆಯ ಉತ್ತಮ ಕರ್ತವ್ಯಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಅಂದು ದೇಶದಲ್ಲಿ ಕೋವಿಡ್ ಬಾಧಿಸಿದ ಸಂದರ್ಭದಲ್ಲಿ ಕಾರ್ಮಿಕರ ರಕ್ಷಣೆ ಮತ್ತು ಹೊಣೆಗಾರಿಕೆ ವಹಿಸಿದ್ದಕ್ಕೆ 27 ರಾಜ್ಯದ ಮುಖ್ಯಮಂತ್ರಿಗಳು ಅಭಿನಂದನಾ ಪತ್ರ ಕಳುಹಿಸಿದ್ದಾರೆ ಎಂದರು.
ಕಾರ್ಮಿಕ ಇಲಾಖೆ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನ ನಾಯಕತ್ವ ಸರ್ಕಾರ ಬಂದ ಮೇಲೆ, ಕಾರ್ಮಿಕ ಇಲಾಖೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೊಟ್ಟ ಮೇಲೆ, ಆ ನಂತರದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ಇದೇ ಒಂದು ಇಲಾಖೆಯನ್ನ ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಸೂಚಿಸಿದ ಮೇಲೆ ಈ ಇಲಾಖೆಗೆ ಒಂದು ರೀತಿಯ ಕಾಯಕಲ್ಪವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಅಸಂಘಟಿತ ಕಾರ್ಮಿಕರು, ಸಂಘಟಿತ ಕಾರ್ಮಿಕರು, ಕನ್ಸ್ಟ್ರಕ್ಷನ್ ಬೋರ್ಡ್ ಕಾರ್ಮಿಕರು, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಕಾರ್ಮಿಕರು, ಈ ಎಲ್ಲ ಕಾರ್ಮಿಕರ ಬಗ್ಗೆ ವಿಶೇಷವಾದಂಥ ಅನೇಕ ವೈಚಾರಿಕ ಯೋಜನೆಗಳನ್ನು ಮಾಡಿ ಅನೇಕ ತಿದ್ದುಪಡಿಗಳನ್ನು ತಂದಿದ್ದೇವೆ. ಒಂದು ಕಾಲಕ್ಕೆ ಕಾರ್ಖಾನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕೇವಲ ಹಗಲೊತ್ತಲ್ಲಿ ಮಾತ್ರ ಕೆಲಸ ಮಾಡ್ತಕ್ಕಂಥ ಅವಕಾಶ ಇತ್ತು. ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಆರನೇ ಸರ್ಕಾರ ಹೆಣ್ಣು ಮಕ್ಕಳಿಗೆ 24 ತಾಸುಗಳ ಕೆಲಸ ಮಾಡೋದಕ್ಕೆ ಬೇಕಾದಂತ ಅವರ ಇಚ್ಛೆ ಹೊಂದಿದೆ. ಯಾವುದೇ ಕಾರ್ಖಾನೆಗಳಲ್ಲಿ ಉದ್ಯೋಗದ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದೇವೆ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಹಿಂದಿನ ಸರ್ಕಾರದಲ್ಲಿ ಕಾರ್ಮಿಕ ಖಾತೆ ಇದೆ ಎನ್ನುವುದು ತಿಳಿಯುತ್ತಿರಲಿಲ್ಲ. ಆದರೆ ಶಿವರಾಂ ಹೆಬ್ಬಾರರು ಖಾತೆ ತೆಗೆದುಕೊಂಡ ಮೇಲೆ ಈ ಖಾತೆಯಲ್ಲಿ ಹೊಸ ಅಧ್ಯಾಯವನ್ನೇ ತೆರೆದಿದ್ದಾರೆ. ಸಂಕಷ್ಟದಲ್ಲಿರುವ ಟೇಲರ್ಗಳ ಕೆಲವು ಬೇಡಿಕೆಯನ್ನಾದರೂ ಸಚಿವರು ಈಡೇರಿಸುವಂತೆ ಮಾಡಬೇಕೆಂದು ಹೇಳಿದರು.
ಕೊರೋನಾದ ಹಂತದಿಂದ ಈಗ ತನಕ ನಮ್ಮ ಸಚಿವರು ಹೆಮ್ಮೆ ಪಡ್ತಾ ಇದ್ದೇವೆ. ನಮ್ಮ ಬಿಜೆಪಿ ಸರ್ಕಾರದ ಸಚಿವರು ಹೆಬ್ಬಾರ್ ಸರ್ ಅವರು ಎಲ್ಲ ಜನರಿಗೆ, ಕಾರ್ಮಿಕರಿಗೆ ಅಷ್ಟೇ ಅಲ್ಲ, ಕಾರ್ಮಿಕರಂದ್ರೆ ನಾವು ಖಾಲಿ ಬಿಲ್ಡಿಂಗ್ ಅನ್ನು ಕಟ್ಟುವಂತ ಕಾರ್ಮಿಕರಂದ್ರೆ ಅಷ್ಟೇ ನಾವು ಯೋಚನೆ ಮಾಡಿದ್ರು. ಆದರೆ ಅನೇಕ ಅಸಂಘಟಿತ ಕಾರ್ಮಿಕರನ್ನು, ಎಲ್ಲ ಸಂಘಟಿತ ಕಾರ್ಮಿಕರನ್ನು ಸೇರಿಸಿಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ ಕಾರ್ಮಿಕ ಇಲಾಖೆಯಿಂದ ಕಿಟ್ಗಳನ್ನು ಕೊಡುವುದಾಗ್ಲಿ, ಕಾರ್ಡ್ ವಿತರಣೆ ಮಾಡುವುದಾಗ್ಲಿ, ಇದು ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರು ಸಚಿವರಾಗಿ ಮಾಡಿಲ್ಲ, ಇಡೀ ರಾಜ್ಯದಲ್ಲೇ ಇಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನನ್ನ ಕ್ಷೇತ್ರದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ನಾನೊಂದು ಹೇಳ್ತಾ ಇದ್ದೇನೆ.
ಕೆಎಸ್ಟಿಎ ರಾಜ್ಯಾಧ್ಯಕ್ಷ ಬಿಎ ನಾರಾಯಣ್, ಕಾರ್ಯದರ್ಶಿ ಪ್ರಜ್ವಲ್ ಕುಮಾರ್, ಕೋಶಾಧ್ಯಕ್ಷ ರಾಮಚಂದ್ರ ಉಡುಪಿ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಾಬು ಸುಂಕೇರಿ, ಕಾರ್ಮಿಕ ಇಲಾಖೆಯ ಸಹಾಯಕ ನಿರ್ದೇಶಕ ತೀರ್ಥಬಾಬು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಸ್ವಾಗತಿಸಿದರು. ಕೋಶಾಧ್ಯಕ್ಷ ಧನಂಜಯ್ ನಾಯ್ಕ್ ನಿರ್ವಹಿಸಿದ್ರು. ರಾಧಿಕಾ ಆಚಾರಿ ವಂದಿಸಿದ್ರು. 60 ವರ್ಷ ಮೇಲ್ಪಟ್ಟ ಟೇಲರ್ಗಳಾದ ವಿಷ್ಣು ನಾಯ್ಕ್, ಗೀತಾ ಪುತಲೇಕರ್, ಬೀರಪ್ಪ ನಾಯ್ಕ್, ಜಯಂತ್ ಬಂಟ್, ಈಶ್ವರ್ ನಾಯ್ಕ್ ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಟೇಲರುಗಳಿಗೆ ನೀಡಬೇಕಾಗಿರುವ ಸ್ಮಾರ್ಟ್ ಕಾರ್ಡ್ ಅನ್ನ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಫಲಾನುಭವಿಗಳಿಗೆ ನೀಡಿದ್ರು. ಸಾಹಿತ್ಯ ಎನ್ನುವುದು ಎಲ್ಲರನ್ನ ಒಗ್ಗೂಡಿಸುವ ಕೆಲಸ ಮಾಡಬೇಕು. ಪ್ರತಿಯೊಬ್ಬರೂ ಟೀಕೆ ಟಿಪ್ಪಣಿಗಳಿಗೆ ಅವಕಾಶ ನೀಡದೆ ಸಾಹಿತ್ಯದಲ್ಲಿ ಎಲ್ಲ ಉತ್ತಮ ಮನಸ್ಸುಗಳನ್ನು ಬೆಸೆಯುವ ಕೆಲಸ ಮಾಡಬೇಕೆಂದು ವಿಶ್ರಾಂತ ಪ್ರಾಧ್ಯಾಪಕ ಪ್ರೊಫೆಸರ್ ಕೆವಿ ನಾಯಕ್ ಹೇಳಿದರು.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ.
ಅಂಕೋಲಾ ಕಣಗಿಲ್ದ ಶಾಂತಾದುರ್ಗಾದೇವಿ ದೇಗುಲದ ಆವರಣದಲ್ಲಿ ನಡೆದ ಲೇಖಕಿ ಹೊನ್ನಮ್ಮ ನಾಯಕ್ ಬರೆದ ಚೈತ್ರದ ನಡಿಗೆ ಕವನ ಸಂಕಲನ ಮತ್ತು ಹೊನ್ನುಡಿ ಚುಟುಕು ಸಂಕಲನ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಕವಯಿತ್ರಿ ಹೊನ್ನಮ್ಮ ನಾಯಕ್ ಅವರು ಎಲ್ಲರೂ ಸುಲಭವಾಗಿ ಓದುವಂತೆ ಪುಸ್ತಕ ಹೊರತಂದಿದ್ದಾರೆ ಎಂದರು.
ಶಿಷ್ಯರೇ ನಿಜವಾದ ಆಸ್ತಿ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನನ್ನಷ್ಟು ಆಸ್ತಿ ಇಲ್ಲಿ ಬಹುಶಃ ಯಾರಿಗೂ ಇರಲಿಕ್ಕಿಲ್ಲ. ಇದು ಎರಡನೆಯ ಖುಷಿಯ ಕಾರಣ. ಕಳೆದ ಕೆಲವು ದಿನಗಳ ಹಿಂದೆ ಹೊನ್ನಮ್ಮ ನಮ್ಮ ಮನೆಗೆ ಬಂದು ತನ್ನ ಚೈತ್ರದ ನುಡಿಗೆ ಈ ಕವನ ಸಂಗ್ರಹದ ಕರಡು ಪ್ರತಿಯನ್ನು ಕೊಟ್ಟು ಇದಕ್ಕೆ ಬೆನ್ನುಡಿ ಬರೆಯಬೇಕು ಅಂತ ಕೇಳಿಕೊಂಡು, ಅವಳು ಯಾವಾಗಲೂ ನನ್ನ ಹತ್ರ ಯಾವುದೇ ಕೆಲಸವನ್ನು ಹೇಳುವುದಿದ್ರೂ ಕೂಡ ಅವಳ ಸುಶೀಲಕ್ಕನಿಂದ ವಸೂಲಿ ಮಾಡಿಸಿಯೇ ಮುಂದೆ ಬರ್ತಾಳೆ. ಕೆಲಸ ಸುಲಭದಲ್ಲಿ ಆಗ್ತದೆ ಅಂತ ಗೊತ್ತಾಗ್ಬಿಟ್ಟಿದೆ ಅವಳಿಗೆ. ಅಂದು ಹಾಗೆ ಬಂದಳು. ಬೆನ್ನುಡಿ ಬರೆಯಬೇಕು ಅಂದ ಕೂಡಲೇ ನಾ ಸ್ವಲ್ಪ ವಿಚಲಿತನಾದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರಾವಳಿ ಮುಂಜಾವು ದಿನಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ಇಂದಿಗೂ ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾದ ಪ್ರತಿಭೆಗಳಿವೆ. ಕವಿತೆ ಉತ್ಕೃಷ್ಟವಾಗದಿದ್ರೂ ಎಲ್ಲರೂ ಸ್ಮರಿಸುವ ಕೆಲಸವನ್ನ ಹೊನ್ನಮ್ಮ ನಾಯಕ್ ಅವರು ಮಾಡಿದ್ದಾರೆ ಎಂದರು.
ನನಗೆ ಹೊನ್ನಮ್ಮ ಎದುರಾಗ್ಬಿಟ್ರೆ ಹೆದರ್ತಿದ್ದೆ ನಾನು. ಯಾಕಂತಂದ್ರೆ ಅಂಥ ಗಂಭೀರವಾದಂಥ ಒಂದು ವ್ಯಕ್ತಿತ್ವ ಅವಳಲ್ಲಿತ್ತು ಆ ಕಾಲದಲ್ಲಿ. ಯಾಕಂದರೆ ಹಳೆಯ ಹೆಂಗಸರ ಮಾದರಿಯಲ್ಲಿ ಕಾಲೇಜಿಗೆ ಬರುವಂತಹ ಸನ್ನಿವೇಶಗಳು, ಅದ್ರ ಜೊತೆಗೆ ಅವರ ಬಹುಶಃ ಚಿಕ್ಕಮ್ಮ ಬರ್ತಿರ್ಬೇಕು ಅನ್ಸ್ತದೆ. ಚಿಕ್ಕಮ್ಮ ಇಬ್ಬರೂ ಒಂದೇ ರೀತಿಯ ಒಂದೇ ಮಾದರಿಯ ಮುಖಗಳು, ಗಂಭೀರತನ. ಆ ಸಂದರ್ಭದಲ್ಲಿ ಅವಳಿಗೊಂದು ಹೆದರ್ತಾ ಇದ್ದೆ. ಹಾಗೇನೆ ನನ್ನ ಗೆಳೆಯ ವೆಂಕಟರಮಣ ಸಗಡಿಗೇರಿ, ಅವನು ನನ್ನ ಜೊತೆಗೆ ಇರ್ತಿದ್ದ, ಅವನು ನನ್ನ ಕ್ಲಾಸ್ಮೇಟ್. ಅವನು ನನ್ನನ್ನು ಭಾಳ ಸೇಫಾಗಿ ಕರ್ಕೊಂಡು ಹೋಗೋ, ಇವನು ಸ್ವಲ್ಪ ತುಂಟ ಅಂತ ಹೇಳಿಬಿಟ್ಟು ನನ್ನನ್ನು ಜೊತೆಗೆ ಇಟ್ಕೊಳ್ತಿದ್ದ ಅವನು. ಸೊ ಈ ಎರಡು ವ್ಯಕ್ತಿತ್ವಗಳು ನನ್ನ ಕಾಲೇಜಿನ ದಿನಗಳಲ್ಲಿ ನನಗೆ ಬಂದಿರುವಂತಹ ಒಂದು ಅನುಭವವಾಗಿರುವಂತಹ ಅಥವಾ ನಾನು ಸನ್ಮಾರ್ಗದಲ್ಲಿ ನಡಿಬೇಕಾದಂತಹ ಒಂದು ಎರಡು ಚೌಕಟ್ಟುಗಳಾಗಿತ್ತು ಅಂತೇಳಿ ಇವತ್ತು ನಾನು ಕುಂತಾಗಿ ಯೋಚನೆ ಮಾಡಿದಂತಹ ಸಂದರ್ಭಗಳು. ಹೊನ್ನಮ್ಮ ಮೊದಲು ನನಗೆ ಹೆದರ್ಸ್ತಾ ಇದ್ಲು. ಈಗ ಅವಳು ಕವಿತೆ ಬರೆಯಕ್ಕೆ ಶುರು ಮಾಡಿದ ಕೂಡಲೇ ಪ್ರಕಟ ಮಾಡುವ ನಾನು ಆಗಿರೋ ಕಾರಣ ನನಗೆ ಹೆದರ್ತಾ ಇದ್ಲು ಅವಳು. ನಿನಗೆ ಫೋನ್ ಮಾಡಬೇಕಾದ್ರೆ ನಾನು ತುಂಬ ಭಯಪಡ್ತೇನೆ ಮಾರಾಯ, ಮಾತಾಡ್ಲೇ ನಿನ್ನ ಜೊತೆಗೆ ಅಂತೇಳಿ ಹೇಳ್ತಾ ಹೇಳ್ತಾ ಇರ್ತಾಳೆ ಈಗ.
ಕೃತಿ ಬಿಡುಗಡೆಗೊಳಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿದರು. ವಿಶ್ರಾಂತ ಪ್ರಾಚಾರ್ಯ ಡಾಕ್ಟರ್ ರಾಮಕೃಷ್ಣ ಗುಂದಿ, ಮತೀಯ ಸಂಘರ್ಷಗಳು ಇನ್ನೂ ನಿಂತಿಲ್ಲ. ಕವಿಗಳು ಮತೀಯ ಸಂಘರ್ಷಗಳನ್ನ ಕೊನೆಗಾಣಿಸುವ ರೀತಿಯಲ್ಲಿ ಕವನವನ್ನ ಬರೆಯಬೇಕು. ಕವನ ಬರೆಯುವಾಗ ಲೇಖಕರಲ್ಲಿ ಇನ್ನೂ ಗಟ್ಟಿತನ ಜಾಗೃತಗೊಳ್ಳಬೇಕೆಂದು ಹೇಳಿದರು.
ಕೋಡಗನ ಕೋಳಿ ನುಂಗಿತ್ತು ಅಂದರೆ ಅಲ್ಲೇ ನಿಲ್ತಾರೆ ಅಲ್ವಾ? ಏನಿದು ಹಿಂಗೆ ಕೋಳಿ ಕೋಡಗನ ನುಂಗುವುದಕ್ಕೆ ಹೇಗೆ ಸಾಧ್ಯ? ಕೋಡಗನ ಕೋಳಿ ನುಂಗಿತ್ತು ಅಂದರೆ ಏನು ನಿಲ್ತಾರಲ್ಲ. ಆದ್ದರಿಂದ ಕವಿತೆಗಳು ಹೀಗೆ ಬೆಳವಣಿಗೆ ಆಗಬೇಕು. ಅಂದರೆ ಎರಡು ಕವನ ಸಂಕಲನವನ್ನು ಅತ್ಯಂತ ಸರಳವಾಗಿ, ನಮ್ಮ ಸಾರ್ ಹೇಳಿದ ಹಾಗೆ ಭಾವಗೀತಾತ್ಮಕವಾಗಿ ಬೇಂದ್ರೆ ಕಾವ್ಯಕ್ಕೆ ಸರಿದೂಗುವ ಹಾಗೆ ಬರೆದಿದ್ದಾರೆ, ಯಾವುದೇ ಅನುಮಾನವಿಲ್ಲ. ಅತ್ಯಂತ ಮೌಲಿಕವಾದ ಕೃತಿಗಳು. ಆದರೆ ಅದರ ಆಚೆಗೂ ನೀವು ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ, ನಿಮ್ಮ ಕಾವ್ಯದ ಛಾಪು ಮೂಡಬೇಕು ಅಂದರೆ ಇದನ್ನೂ ಗಮನಿಸಬೇಕು. ಎಲ್ಲಿ ನನಗೆ ಸಾಧ್ಯ?
ನಾಗರಿಕ ಪತ್ರಿಕೆ ಸಂಪಾದಕ ಕೃಷ್ಣಮೂರ್ತಿ ಹೆಬ್ಬಾರ್ ಮಾತನಾಡಿದರು. ವಿಶ್ರಾಂತ ಪ್ರಾಚಾರ್ಯ ನಿತ್ಯಾನಂದ ಹೆಗಡೆ ಮತ್ತು ಮೋಹನ್ ಹಬ್ಬು ಕೃತಿಗಳನ್ನ ಪರಿಚಯಿಸಿದ್ರು. ಈ ಸಂದರ್ಭದಲ್ಲಿ ಸೃಷ್ಟಿ ನಾಯಕ್, ವಿವೇಕ್ ನಾಯಕ್, ಉಪನ್ಯಾಸಕ ಉಲ್ಲಾಸ್ ಸುದ್ದಾರ್, ರಾಜೇಂದ್ರ ನಾಯಕ್, ಸಾಹಿತ್ಯಾಸಕ್ತರು, ಸಾಹಿತ್ಯಾಭಿಮಾನಿಗಳು, ಹೊನ್ನಮ್ಮ ನಾಯಕ್ ಕುಟುಂಬದವರು ಮತ್ತು ಕಣಗಿಲ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಲೇಖಕಿ ಹೊನ್ನಮ್ಮ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. Rotary Club Karwar Paschim Walkathon Fundraiser 2022. Be fit, stay fit, walk for a cause. Come walk on 15th May 2022 from Maladevi Ground, Karwar at 6:30 a.m. Categories: 5 kilometers route, below 15 years, above 51 years, 10 kilometer route, 16 to 30 years, 31 to 50 years. You can register online through the link given below, https://form.jotform.com/221013139014438 or manually by visiting our registration centers at St. Milagres Credit Sauharda Cooperative Limited. Branches: Karwar Main, Kajubag, Habbuwada, Sadashivgad, Mallapur.